ನನ್ನ ಕಟ್ಟಕ್ ತಾಳಿ ತಂದಿದ್ದಿ ರಾಜು, ಇಬ್ರು ಕೂಡ ಭಾಗ್ಯನೇ ಇಲ್ಲ. ಸಾರಿ ರೀ,
ಸಾರಿ ರೀ, ಎಲ್ಲಿಗೆ ಹೊಂಟ್ರಿ ಮೇಡಮ್?
ಇಂಡಿಗೆ ಹೊಂಟೇವ್ರಿ. ನೀವ್ ಎಲ್ಲಿಗೆ ಹೊಂಟಿರಿ?
ನಾವು ಇಂಡಿಗೆ ಹೊಂಟಿದೇವ್ರಿ. ಬರ್ರಿ, ನಾವು ಇಂಡಿಗೆ ಹೊಂಟಿದ್ದೇವೆ, ಆ ಕಡೆ ಹೋಗೋಣ್ರಿ.
ಸರಿ ನೋಡ್ರಿ.
ಅಂದ್ರ ನಿಮ್ಮ ಹೆಸರು ರೀ?
ಶ್ವೇತಾ ರೀ. ನಿಮ್ಮದ್ರಿ? ಏನ್ ಎಜುಕೇಶನ್ ಆಗೈತ್ರಿ?
ನಮ್ದು ಎಜುಕೇಶನ್ ಏನು ಇದು ಆಗಿಲ್ರಿ,
ಹಾ ರೀ, ಹೌದ್ರಿ ಹೌದ್ರಿ.
ಏನ ನಡ್ದದ್ರಿ. ಹಾಂ,
ಸರಿ, ನಾ ಹೋಗ್ತೀನಿ, ಟೈಮ್ ಆಗ್ತದ, ಬಾಯ್ ರೀ.
ಬರ್ರಿ, ಚಾ ಕುಡನ್ರಿ.
ಚಾ ನೀವ್ ಚಾ ಕುಡಿಸ್ತೀರಿ? ಸರಿ ನೋಡ್ರಿ.
ಚಾ ಕುಡಿತೀರ, ಕಾಫಿ ಕುಡಿತಿರೋ, ಕೇಟಿ ಕುಡಿತಿರೋ?
ನೀವ್ ಕೊಡಸ್ರಿ, ಏನ್ ಬಿ ಕುಡಿತೀವಿ, ಬರ್ರಿ.
ಹಲೋ,
ಆ ಹೇಳ್ರಿ.
ಏನ ಚಾ ತೋತಿರೋ, ಕೇಟಿ ಕಾಫಿ ಏನ್ ತೋತಿರಿ?
ಚಾ ಏನ್ ಕುಡಿಯಲ್ರಿ ನಾ, ಚಾಕ್ಲೇಟ್ ಕೊಡಸ್ರಿ ನನಗ್.
ತೋರಿ, ಚಾ ಕೊಡ್ರಿ.
ಸರಿ ನಡ್ರಿ ಹೋಗೋಣ.
ಶ್ವೇತಾ ಬರ್ಲತ್ತಾಳೇನು? ಬರ್ಲಿ ಬರ್ಲಿ.
ಮಮ್ಮಿ
ನಿಂದ್ರಲ್ಲೇ, ಎಲ್ಲಿ ಹೋಗಿದಿ?
ಅದು ಇದು ಫ್ರೆಂಡ್ಸ್ ಸಂಗಡ ಪಿಕ್ನಿಕ್ ಹೋಗಿದ್ ಮಮ್ಮಿ.
ಪಿಕ್ನಿಕ್ ಹೋಗಿದಿ? ಮತ್ತೆ ಇಟ್ಟಾಕ ಅನ್ಕೋತ ಹೇಳಕತ್ತಿದಿ?
ಅದು ಮಮ್ಮಿ it late ಆಗಿ ಬಂದಲ್ಲ, ಎಂಟು ದಿನ ಹೋಗಿದ್ದಲ್ಲ, ಏನಾರ ಬೈತೈತ್ ಅಂದು ಸ್ವಲ್ಪ ಅಂಜಾತೈತ್ ಮಮ್ಮಿ.
ಹ್ಮ್, ಹಂಗೇನಿಲ್ಲ ಹೇಳು. ಹೋಗ ಒಳಗ ಹೋಗು, ಡ್ರೆಸ್ ಚೇಂಜ್ ಮಾಡು.
ನನ್ನ ತಂಗಿ ಯಾಕೆ ಇಟ್ಟು ವಿಚಾರ ಮಾಡ್ಕೋತ ಕೂತಾಳ? ಪ್ರವಾಸಕ್ಕೆ ಹೋಗಿ ಬಂದಿಂದ ಮುಖ ಲಕ್ಷಣನ ಬೇರೆ ಆಗೈತಿ, ನಡವಳಿಕೆ ರೀತಿನೂ ಬೇರೆ ಆಗೈತಿ. ಏನಿರ್ಬೋದು? ಆ, ಶ್ವೇತಾ,
ಹಾ,
ಯಾಕೆ ಶ್ವೇತಾ ಬಂದಾಗ ನನ್ ಒಂಥರ ಅದಿ, ಒಬ್ಬಾಕಿನ ನಗುದು ಯಾಕೆ ಹಿಂಗ್ ಮಾಡಾತಿ? ಏನಾಗೈತಿ?
ಹಂಗೇನಿಲ್ಲಣ್ಣ, ಅದು ಫ್ರೆಂಡ್ಸ್ ಸಂಗಡ ಸ್ವಲ್ಪ ಜಾಲಿ ಮಾಡಿವಲ್ಲ ಅಣ್ಣ, ಅದೇ ನೆನಪಿಸ್ಕೊಂಡ್ ನಗಾಕತ್ತಿದ, ಅದಕ್ ಬಿಟ್ ಮತ್ತೇನಿಲ್ಲ ಅಣ್ಣ.
ಆಯ್ತಾಯ್ತು, ಆ ಇಲ್ಲೇ ಕೂತಿ ಮನೆಗೆ ಹೋಗಿ ಕೊಡು. ಅವ್ವನ ಕೈ ಕೈಗ ಸ್ವಲ್ಪ ಕೆಲಸ ಮಾಡೋಗ. ಹಾ, ನಡವಳಿಕೆ ನಗುವುದು ಎಲ್ಲ ಬದಲಾವಣೆ ನೋಡಿದ್ರ ವಿಚಾರ ಮಾಡುವಂತ ಮಾತಾಯ್ತಿ. ಅವ್ವನ್ ಕಿವಿಗಿಡಬೇಕು. ಯವ್ವ, ಯವ್ವ,
ಸಿದ್ಧಾರ್ಥ, ಹಾ ಬಾಪ. ಯಾಕ?
ಅದೇ ತಂಗಿಯಲ್ಲಿ ಒಬ್ಬಕಿನೇ ಕೂತಾಳ, ಹ್ಮ್ ಒಂಥರ ನಕ್ಕೋತ ಇದ್ಲು. ಪ್ರವಾಸಕ್ಕೆ ಹೋಗಿ ಬಂದಿಂದ ಒಂದ್ ಸ್ವಲ್ಪ ಬದಲಾದಂಗ ಅದಾಳ.
ಹ್ಮ್,
ಯಾಕೆ ಏನು ಅನ್ನೋದು ನನಗೂ ತಿಳಿಲಿಲ್ಲ. ಅದಕ್ಕ ಒಂದ್ ಮಾತು ನಿನ್ ಕಿವಿಗೆ ಇಡ್ಲಿ ಅಂತ ಹೇಳಾಕತ್ತೀನಿ ಅಷ್ಟೆ.
ನಕೋತ್ ಕೂತಾಳ?
ಆಕಿ ಪ್ರವಾಸಕ್ಕೆ ಹೋಗಿ ಬಂದ ನಡ್ದು ಆಕಿನ ಹಾಲ್ ಚಾಲೆ ಬೇರೆ ಆಗೈತಮ್ಮ. ಒಂದ್ ಜರ ಆಕಿನ ಮ್ಯಾಲ ಒಂದ್ ಕಣ್ ಇಟ್ಟಿರ್ಬೇಕು ನೋಡು.
ಯವ್ವ, ಆಕಿ ಎಲ್ಲಿ ಹೋಗ್ತಾಳ, ಎಲ್ಲಿ ಬರ್ತಾಳ, ಏನ್ ಮಾಡ್ತಾಳ, ಒಂದ್ ಸ್ವಲ್ಪ ನೀ ಲಕ್ಷ ಕೊಡು. ಉಳ್ಕಿದ ವ್ಯವಸ್ಥೆ ಎಲ್ಲ ನಾ ಮಾಡ್ಕೋತೀನಂತ.
ಆಯ್ತಪ್ಪ, ಹಂಗೆ ಮಾಡು. ನಿನ್ನದು
ಇಲ್ಲಾಂದ್ರೆ ಯವ್ವ, ನಮ್ಮ ಮನೆತನದ ಮಾನ ಮರ್ಯಾದೆ ಮಣ್ಣು ಪಾಲಾಕೈತಿ. ವಿಚಾರ ಮಾಡು, ನಾ ವಿಚಾರ ಮಾಡೇ ಬಿಟ್ಟೇನಿ.
ಇದಕ್ಕೆ ಇದು ಇಷ್ಟಕ್ಕೆ ಬಿಟ್ರ ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ಮಣಪಾಲ್ ಮಾಡ್ಬಿಡ್ತಾಳ. ಈಕಿಗೆ ಇಷ್ಟಕ್ಕೆ ಬಿಡೋದ್ ಬೇಡ, ಮಾಡ್ಬೇಕು.
ನೀವೇನ್ ಇಲ್ಲಿ?
ನಾವು ಹಿಂಗೆ ಸುತ್ತಾಡ್ಕೋತ ಬಂದಿದೇವ್ರಿ. ನೀವೇನು ಈ ಕಡೆ ಬಂದಿದ್ರಲ್ಲ, ನೀವೆಲ್ಲಿ ಇರ್ತೀರಿ?
ನಾವ್ ಇಲ್ಲೇ ಹತ್ರದಲ್ಲಿ ಇರ್ತೀವ್ರಿ. ಸುಮ್ ಗಾರ್ಡನ್ ನೋಡ್ಕೊಂಡ್ ಹೋಗ್ಬೇಕಂತ ಬಂದಿದೀವ್ರಿ.
ಹೌದ್ರಿ, ಗಾರ್ಡನ್ ಕಡೆ ಯಾವಾಗಲೂ ಬರ್ತೀರೇನ ಇವತ್ತೇ ಬಂದಿರಿ ನೀವು?
ನಾ ಯಾವಾಗ್ಲೂ ಅವಾಗ ಅವಾಗ ಬಂದ್ ಹೋಗ್ತಿರ್ತೀವ್ರಿ.
ಹಂಗಿದ್ರ ನಮಗೂ ಸ್ವಲ್ಪ ಗಾರ್ಡನ್ ತೋರ್ಸ್ರಲ್ಲ.
ಅದ್ರೊಳಗ ಏನೈತಿ ಬರ್ರಿ ನೋಡಮ್. ಅವತ್ತೇನ್ ಹಂಗೆ ಹೋಗ್ಬಿಟ್ರಿ, ಮಾತಾಡ್ಲಿಲ್ಲ ಏನೂ ಇಲ್ಲ. ನಾನು ಹೇಳ್ಕೊಬೇಕಂದ್ರಿ ಏನ್ರ ಮಾತಾಡ್ಬೇಕನ್ನ ಹಂಗೆ ಟೈಮ್ ಆಗಿತ್ತು ಹೋಗ್ಬಿಟ್ಟಿವ್ರಿ. ಹೇಳ್ರಿ.
ಆ, ಅವತ್ತ ಟೈಮಿಂಗೇ ಸಿಗ್ಲಿಲ್ರಿ. ನಾನು ನಿಮ್ ಕೇಳಿ ನಂಬರ್ ಇಸ್ಕೋಬೇಕಂತ ಮಾಡಿದ್ದೆ, ಹಂಗೆ ಹೋಗ್ಬಿಟ್ಟೇವ್ರಿ.
ಹೌದ್ರಿ.
ಹ್ಮ್
ಈಗ ಏನಾಯ್ತು? ಈಗ ತೋರಿ
ಹೇಳ್ರಿ ನಂಬರ್ ನಿಮ್ಗೆ.
ತೋರಿ. Eight two nine four.
ಆಯ್ತ್ರಿ, ನಂಬರ್ ತೊಗೊಂಡ್ರಿ ಬರ್ರಿ, ಅಲ್ಲೇ ಹೋಗಿ ಕುಂಡ್ರನ್ರಿ.
ಸರಿ.
ಬರ್ರಿ, ಇಲ್ಲೇ ಕುಂಡ್ರನ್ರಿ, ಇಲ್ಲೇ ಕುಂಡ್ರಿ.
ನೀವಂದ್ರ ಬಾಳ ಇಷ್ಟ ರೀ ನನಗ. ನಂಬರ್ ತಂದ್ರಿ, ಕಾಲ್ ಮಾಡ್ರಿ, ಮೆಸೇಜ್ ಹಾಕ್ರಿ.
ನೀವು ನನಗೆ ಇಷ್ಟ ಆಗಿರಿ, ನಾನು ನಿಮ್ಗೆ ನಂಬರ್ ಕೇಳ್ಬೇಕಂತ ಮಾಡಿದ್ದೆ.
ಸರಿ, ನಾ ನೈಟ್ ಹಚ್ತೇನ್ರಿ, ನೈಟ್ ಕಾಲ್ ಮಾಡ್ತೇನ್ರಿ.
ಈಕಿ ನಮ್ ದೋಸ್ತನ ತಂಗಿ ಶ್ವೇತಾ ಅಲ್ಲ ಈಕಿ ಯಾರ ಜೋಡ ಕೂತಾಳಲ್ಲ? ಅವಾರೆಲ್ಲ ಕೆಲಸ ಮಾಡ್ಕೋತ ಅವ ತಿರ್ಗಾಡ್ತಾನ, ಇವ್ರ ಹಿಂಗ್ ಮಾಡತ್ತಾರ. ತಡಿ, ಅವನಿಗೆ ಹೋಗಿ ಹೇಳ್ತೀನಿ, ಬರೋಬ್ರ ಆಗುತ್ತೆ ಮ್ಯಾಟ್ರ್.
ಸರಿ, ಟೈಮ್ ಆಗಕತೈತ್ರಿ, ನಾ ಹೋಗ್ತೀನ್ರಿ.
ಹೋಗ್ಬರ್ರಿ.
ಹ್ಞೂ ರೀ.
ಹೋದ್ಮೇಲೆ ಕಾಲ್ ಮಾಡು.
ಸರಿ ರೀ.
ದೋಸ್ತ, ಏನ್ ಮಾಡಾತಿ?
ಏನಿಲ್ವಾ?
ಏನಿಲ್ಲ, ಇವತ್ತ ಗಾರ್ಡನ್ ಕಡೆ ಹೋಗಿದ್ದೆ. ನಿಮ್ ತಂಗಿ ಯಾವನ್ ಜೋಡನ ಕುಂತ ಮಾತಾಡತಿ ನೋಡಪ್ಪ ಅಲ್ಲಿ.
ಯವ್ವ, ನಾ ನಿನ್ಗೆ ಅವತ್ತ ಹೇಳಿದ್ದಿಲ್ಲ ತಂಗಿ ಮ್ಯಾಗ ಒಂದ್ ಕಣ್ಣಿಡು ಅಂತೇಳಿ. ಈಗ ನೋಡು, ಊರ್ ಮಂದೆಲ್ಲ ನೋಡಿ ಬಂದು ನಮ್ಮ ಮನೆ ತನಕ ಬಂದ್ ಹೇಳಂಗಾತ. ಯವ್ವ, ನಿನ್ಗೆ ಅವತ್ತ ಹೇಳಿನಿ, ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲ ಆಕೈತಿ, ಆಗಾಕ್ ಬಿಡಬಾರ್ದು ಹೇಳಿಲ್ಲ. ಈಗ
ದೋಸ್ತ, ಈಗನು ಕಾಲ ಮಿಂಚಿಲ್ಲ, ನೀ ಹ್ಞೂ ಅಂದ್ರ ಹೇಳ, ಅವ್ನಿಗೆ ತೆಗದೇ ಬಿಡೋಣ.
ತಮ್ಮ ಹಂಗೆ ಮಾಡಪ್ಪ ನೀನು, ಇಬ್ರು ಕೂಡಿ ಅವನಿಗೆ ಒಂದ್ ಗತಿನೇ ಕಾಣಿಸ್ಬೇಕು.
ದೋಸ್ತ, ನೀ ಹ್ಞೂ ಅಂದ್ರ ಇನ್ನೊಂದ್ಸಾರಿ ನಾ ಲೊಕೇಶನ್ ಇಟ್ಟಿರ್ತೀನಿ ಅವ್ರಿಗೆ. ಒಂದ್ ಟೈಮ್ ಬಿಟ್ಟ ಅಂತ ತಿಳ್ಕೊ, ಆ ಟೈಮಿಗೆ ಕಾಲ್ ಮಾಡ್ತೀನಿ, ಅದೇ ಟೈಮಿಗೆ ರೇಡ್ ಹಾಕಣ ಅವ್ರಿಗೆ.
ಯವ್ವ, ಈ ಕೆಲಸ ನಾವು ಮಾಡಬೇಕು. ಅಪ್ಪಿ ತಪ್ಪಿ ಮಾಡ್ಲಿಲ್ಲ ಅಂದ್ರ ಮನಿ ಮರ್ಯಾದೆ ಹೊಕ್ಕೈತಿ. ಮರ್ಯಾದೆ ಹೋದ್ರ ನಾವು ಬದುಕುದು ಕಷ್ಟ ಆಕೈತಿ. ವಿಚಾರ ಮಾಡವ,
ಅಟ್ಟೆ ಮಾಡ್ಸಿದ್ದು ನೀ ಏನು ಮಾಡ್ಬೇಡ. ಆಕಿನ ಮ್ಯಾಲ ನಾ ಒಂದ್ ಕಣ್ಣಿಟ್ಟಿರ್ತೀನಿ, ಅವ ಎಲ್ಲಿ ತಿರುಗಾಡ್ತಾನ ಎಲ್ಲಿ ಹೋತಾನ ನೀ ಒಂದ್ ಕಣ್ಣಿಟ್ಟಿರು. ನೋಡ್ಸಿದ್ದು ನೀ ಏನ್ ಮಾಡ್ತಿ ಏನ್ ಬಿಡ್ತಿ ನಮ್ಗ್ ಗೊತ್ತಿಲ್ಲ. ನಮ್ಮ ಮನಿ ಮರ್ಯಾದೆ ಉಳಿಬೇಕಂದ್ರ ನಿನ್ನ ತಂಗಿ ತಂದು ಮನ್ಯಾಗ ಇಟ್ಟು ಅವನಿಗೆ ಏನ್ ಬಿ ಮಾಡು, ಅವ ಮಾತ್ರ ಬದುಕಿರ್ಬಾರ್ದು.
ಬಿಡಬಾರ್ದು. ಹತ್ತು ತಲೆಮಾರದಿಂದ ಕಾಪಾಡ್ಕೊಂಡು ಬಂದ ಮನೆತನ ಮರ್ಯಾದೆ ಮಣ್ಣು ಪಾಲಾಗಕ ನಾ ಬಿಡಂಗಿಲ್ಲ. ಹಂಗೇನಾರ ಆದ್ರ ನಾವು ಬದುಕುದು ಕಷ್ಟ ಆಕೈತಿ. ನಮ್ ಬದುಕಿನಾಗ ಆಟ ಆಡಕ್ ಬಂದವನ ಮಣ್ಣು ಮುಖಸಿ ನಿನ್ನ ಮಗಳನ್ನ ಈ ಮನ್ಯಾಗ ತಂದು ಬಿಡ್ತೀನಿ. ಬಾರೋ.